ಸೊ ನಮ್ಮ ಜೊತೆಗೆ ವಿಕ್ರಮ್ ಗೌಡರ ತಮ್ಮನಾಗಿರ್ತಕ್ಕಂಥ ಸುರೇಶ್ ಗೌಡರಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ವಿಕ್ರಂ ಗೌಡ ಸತ್ತ ದಿನ ನಿಮಗೆ ಏನಾದರೂ ಫೋನ್ ಮಾಡಿದ್ರೆ ಯಾರಾದರೂ ಎನ್ಕೌಂಟರ್ ಆಗಿದೆ ಅನ್ನುವಂಥ ವಿಚಾರದಲ್ಲಿ?
ಬೆಳಿಗ್ಗೆ ಫೋನ್ ಮಾಡಿದರು, ಒಂದು 5:30 ಟೈಮಿಗೆ ಫೋನ್ ಮಾಡಿದರು.
ಓಕೆ.
ಹೀಗೀಗೆ ಆಗಿದೆ, ಎನ್ಕೌಂಟ್ರ್ ಆಗಿದೆ ಅಂತ ಪೊಲೀಸ್ ಸ್ಟೇಷನಿಂದ ಮಾತಾಡೋದು ಅಂತ ಹೇಳಿದ್ರು. ನನಗೆ ಸರಿಯಾಗಿ ಕೇಳಿಸಲಿಲ್ಲ ನೆಟ್ವರ್ಕ್.
ಬೆಳಿಗ್ಗೆ 5:30ಗೆ
ಹಾಂ, ಬೆಳಿಗ್ಗೆ 5:30 ನಾನು ಎದ್ದಿರಲಿಲ್ಲ, ಮಲಗಿದ್ದೆ.
ಮಲಗಿದ್ರಿ? ಹ್ಞೂ.
ಆವಾಗ ಫೋನ್ ಮಾಡಿ ಹೀಗೀಗೆ ಎನ್ಕೌಂಟ್ರ್ ಆಗಿದೆ, ಸ್ಟೇಷನಿಂದ ಮಾತಾಡೋದು ಅಂತ. ಎಲ್ಲಿಂದ ಏನಂತ ನನಗೆ ಗೊತ್ತಾಗಲಿಲ್ಲ ಸರಿ.
ಪೊಲೀಸ್ ಸ್ಟೇಷನ್ನಿಂದ
ಪೊಲೀಸ್ ಸ್ಟೇಷನಿಂದ ಅಂತ ಹೇಳಿದರು. ಸರಿಯಾಗಿ ಕೇಳಿಸ್ತಿರ್ಲಿಲ್ಲ. ನಾನು ವಾಪಸ್ ಮಾಡಿದೆ, ನೆಟ್ವರ್ಕ್ ಇರಲಿಲ್ಲ. ಮತ್ತು ಬೆಳಕಾದಮೇಲೆ ನಮ್ಮ ರಿಲೇಷನ್ ಅವರಿಗೆ ಕಾಲ್ ಮಾಡಿದೆ. ಅವರು ಮತ್ತೆ ನನಗೆ ಹೇಳಿದರು ಹೀಗೀಗೆ ಆಗಿದೆ ಅಂತ. ಮತ್ತು ನ್ಯೂಸೆಲ್ಲ ನೋಡಿ, ನ್ಯೂಸಲ್ಲೆಲ್ಲ ಬರ್ತಿದೆ ಅಂತ ಹೇಳಿದರು. ನ್ಯೂಸ್ ನೋಡುವಾಗ ನ್ಯೂಸಲ್ಲೆಲ್ಲ ಬರ್ತಿತ್ತು. ಆಮೇಲೆ ಪೊಲೀಸ್ನವರು ಫೋನ್ ಮಾಡಿದರು. ಆವಾಗ ಮತ್ತೆ ಫೋನ್ ಮಾಡಿದರು, ಹೀಗೀಗೆ ಒಂದು 8, 8:30 ಆಗ್ಬೋದು ಅಷ್ಟೊತ್ತಿಗೆ ಫೋನ್ ಮಾಡಿ, ಇವತ್ತು ಕೆಲಸಕ್ಕೆ ಹೋಗೋದಿದ್ರೆ ಹೋಗಬೇಡ, ಹೀಗೀಗೆ ವಿಕ್ರಂ ಗೌಡ ಒಂದು ಎನ್ಕೌಂಟ್ರ್ ಆಗಿದೆ, ಆಮೇಲೆ ಬಂದು ನಿನ್ನ ಕರ್ಕೊಂಡು ಹೋಗ್ತೇವೆ ನಾವು ಅಂತ ಹೇಳಿದರು.
ಮತ್ತೆ ಎಷ್ಟು ಗಂಟೆಗೆ? ಹ್ಞೂ ಹ್ಞೂ
ಆಮೇಲೆ ನಾನು ದಿನವಿಡೀ ಮನೆಯಲ್ಲಿದ್ದೆ, ಏನು ಫೋನು ಎಂತ ಬರಲಿಲ್ಲ. ಮತ್ತು ಸಂಜೆ ಆಗುವಾಗ ಒಂದು 5, 5:30 ಆಗುವಾಗ ಮತ್ತೆ ಹೇಳಿದರು, ನಾವು ಹೀಗೀಗೆ ಆಂಬುಲೆನ್ಸಲ್ಲಿ ಮಣಿಪಾಲ ಹೋಗ್ತುಂಟು, ನೀನು ಅಲ್ಲಿಗೆ ಏನಾದರೂ ಗಾಡಿ ವ್ಯವಸ್ಥೆ ಮಾಡಿಕೊಂಡು ಬಾ ಅಂತ.
ಹ್ಞೂ ಡೆಡ್ ಬಾಡಿ ಮಣಿಪಾಲಕ್ಕೆ ಹೋಗ್ತಾ ಉಂಟು.
ಆಮೇಲೆ ನಾನು ಮಣಿಪಾಲಕ್ಕೆ ಹೋಗ್ತಿದ್ದೇವೆ, ಮಣಿಪಾಲಕ್ಕೆ ಬಾ ನೀನು ಅಂತ ಹೇಳಿದರು. ಆಮೇಲೆ ನಾನು ಮತ್ತು ಕಬ್ಬಿನಾಲಿಂದ ಒಂದು ರಿಲೇಷನ್ ಹುಡುಗನನ್ನು ಬರಲಿಕ್ಕೆ ಹೇಳಿ, ನಾನು ಮತ್ತು ನನ್ನ ಹೆಂಡತಿ ಮಗ, ನಾವು 4 ಜನ ಅಲ್ಲಿಗೆ ಹೋಗಿ ನೋಡುವ ಎಲ್ಲ ತೋರಿಸಿದರು. ನೋಡುವಾಗ ವಿಕ್ರಮ್ ಅವರು ಹೌದು ಮಣಿಪಾಲ ಅಲ್ಲಿ
ಮಣಿಪಾಲಕ್ಕೆ. ಹ್ಞೂ. ಸೊ ಆ ಟೈಮಲ್ಲಿ ನಿಮಗೆ ಬೆಳಿಗ್ಗೆ 5:30ಗೆ ಕಾಲ್ ಬರುತ್ತೆ. ಯಾವ ದಿನ ಅದು?
ಅದು ಮಂಗಳವಾರ.
ಮಂಗಳವಾರ.
ಹೌದು, ಮಂಗಳವಾರ ಬೆಳಿಗ್ಗೆ.
ಹ್ಞೂ. ಮಂಗಳವಾರ ಬೆಳಿಗ್ಗೆ 5:30ಗೆ ಕಾಲ್ ಬರುತ್ತೆ ನಿಮಗೆ, ವಿಕ್ರಮ್ ಗೌಡನ ಎನ್ಕೌಂಟರ್ ಆಗಿದೆ, ಬರಬೇಕು ಅಂತೇಳಿಯಾ?
ಹಾಂ ಹಾಂ ಆಮೇಲೆ ಮನೆಯಲ್ಲಿ ಇರು, ಆಮೇಲೆ ನಿನ್ನ ಕರ್ಕೊಂಡು ಹೋಗ್ತೀವಿ ನಾವು ಅಂತ ಹೇಳಿದರು. ಎಲ್ಲಿಗೆ ಏನಂತ.
ಬರಬೇಕು ಅಂತೇಳಿಲ್ಲ, ಎಲ್ಲಿಗೂ ಕೆಲಸಕ್ಕೆ ಹೋಗಬೇಡ ಅಂತೇಳಿ.
ಹಾಂ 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 ಹೋಗಬೇಡ, ಇವತ್ತೊಂದಿನ ಮನೆಯಲ್ಲಿ ಇರು, ನಿನ್ನ ಆಮೇಲೆ ಬಂದು ಕರ್ಕೊಂಡು ಹೋಗ್ತೀವಿ ನಾವು ಅಂತ ಹೇಳಿದರು.
ಹ್ಞೂ. ಇದು ಬೆಳಿಗ್ಗೆ 5:30ಗೆ ಕಾಲ್ ಬಂದದ್ದು ನಿಮಗೆ.
ಹಾಂ, ಬೆಳಿಗ್ಗೆ 5:30ಗೆ. ಹಾಂ, ಆವಾಗ ಹೇಳಲಿಲ್ಲ ಕರ್ಕೊಂಡು ಹೋಗ್ತೀವಿ. ಆಮೇಲೆ 8:30ಗೆ ಕಾಲ್ ಮಾಡ್ದಲ್ಲಿ ಹೇಳಿದ್ದು ಹೀಗೆ ಹಾಂ, ಬೆಳಿಗ್ಗೆ 5:30 5:30.
ಹ್ಞೂ. ಅಲ್ಲ, ಎನ್ಕೌಂಟರ್ ಆಗಿದೆ ಅಂತೇಳಿ ಬೆಳಿಗ್ಗೆ 5:30ಗೆ ಹೇಳಿದರು. ಸೊ ಕರ್ಕೊಂಡು ಹೋಗಬೇಕು ಅಂಥೇಳಿ ಮತ್ತೆ ಬರಲಿಲ್ಲ ಅಂತ ಹೇಳಿದರೆ ಮಾಜಾರಿಗೆ ಏನಾದರೂ ಕರ್ಕೊಂಡು ಹೋದಿರಾ?
ಇಲ್ಲ ಇಲ್ಲ ಇಲ್ಲ, ನಮ್ಮನ್ನು ಇಲ್ಲ, ಮಾಜಾರು ಅಲ್ಲಿಗೆ ಕರ್ಕೊಂಡು ಹೋಗಲಿಲ್ಲ. ನಮ್ಮನ್ನು ಸೀದಾ ಮಣಿಪಾಲಕ್ಕೆ ಬರಲಿಕ್ಕೆ ಹೇಳಿದ್ದು, ನಾವು ಅಲ್ಲಿಗೆ ಹೋಗಿದ್ದು.
ಮಾಜರು ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ, ನಿಮ್ಮ ತಂಗಿಯನ್ನು ಆಗಿರ್ಬೋದು ಅಥವಾ ಬೇರೆ ಯಾರನ್ನಾದರೂ ಕರ್ಕೊಂಡು ಹೋಗಲಿಲ್ಲ?
ಇಲ್ಲ ಇಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ಯಾರನ್ನು ಕರ್ಕೊಂಡು ಹೋಗಲಿಲ್ಲ, ಯಾರನ್ನು ಕರ್ಕೊಂಡು ಹೋಗಲಿಲ್ಲ.
ನಿಮ್ಮ ಫ್ಯಾಮಿಲಿಯಲ್ಲಿ ಮಾಜಾರಿಗೆ ಯಾರನ್ನೂ ಕೂಡ ಕರ್ಕೊಂಡು ಹೋಗಲಿಲ್ಲ. ಡೆಡ್ ಬಾಡಿ ತಂದದ್ದು ಯಾರಲ್ಲಿಂದ?
ಅಲ್ಲಿಂದ ಪೊಲೀಸ್ನವರೇ ತಂದಿರಬೇಕು, ನಮಗೆ ಯಾರು ತಂದಿದ್ದಂತ ಕನ್ಫರ್ಮ್ ಇಲ್ಲ.
ನೀವು ಡೈರೆಕ್ಟಾಗಿ ನಿಮ್ಮ ಅಣ್ಣನನ್ನು ನೋಡಿರುವಂಥದ್ದು ಮಣಿಪಾಲ ಹಾಸ್ಪಿಟಲಲ್ಲಿ.
ನಾವು ಮಣಿಪಾಲ ಹಾಸ್ಪಿಟಲ್ನಲ್ಲಿ ಒಳಗಡೆ ಫ್ರಿಜ್ಜರಲ್ಲಿ ಇಟ್ಟಿದ್ರು, ತೆಗೆದು ತೋರಿಸಿದ್ರು.
ಓಕೆ, ಒಳಗಡೆ. ಹ್ಞೂ
ಅವರು ಜಡ್ಜ್ ಅವರು ಬಂದಿದ್ದರು, ಅವರ ಸಮ್ಮುಖದಲ್ಲಿ ತೋರಿಸಿದರು.
ಹ್ಞೂ ಹ್ಞೂ ಹ್ಞೂ
ಮುಖ ಎಲ್ಲ ಬಿಚ್ಚಿ ಹೌದಾ ಕೇಳಿದರು. ಹಾಂ ಹೌದು vikramgowda ಅಂತ.
ಗುರ್ತ ಸಿಕ್ಕಿತ್ತಾ?
ಹಾಂ, ಗುರುತು ಸಿಕ್ಕಿತ್ತು.
ಹ್ಞೂ
ತುಂಬ ವರ್ಷಗಳಾಗಿತ್ತು, ಮೊದಲಿನ ಹಾಗೆ ಇರಲಿಲ್ಲ, ಆದರೂ ಗುರುತು ಸಿಕ್ತವನಂತ ಗೊತ್ತಾಯಿತು.
ಹ್ಞೂ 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 ಹ್ಞೂ
ಹೌದಂತ ಹೇಳಿದೆ ನಾನು, ವಿಕ್ರಮ ಅಂತ. ನಾವು ಆ ದಿವಸ ಎಲ್ಲ ರಾತ್ರಿ ಎಲ್ಲ ಸೈನೆಲ್ಲ ಆಗ್ಲಿಕ್ಕೆ ಉಂಟು, ಅದೆಲ್ಲ ಮಾಡಿ 1:30 ತನಕ ಅಲ್ಲಿ ಇದ್ವಿ ರಾತ್ರಿ.
ರಾತ್ರಿ. ಹ್ಞೂ
ಆಮೇಲೆ ಮನೆಗೆ ಬಂದೆ ನಾನು. ಬಂದು ಮತ್ತೆ ಮರುದಿವಸ ಬೆಳಿಗ್ಗೆ ನಾನು, ನನ್ನ ತಂಗಿ ಮತ್ತು ಅವರು ಫ್ಯಾಮಿಲಿ ಎಲ್ಲ ಬಂದಿದ್ದರು.
ಹ್ಞೂ
ಮತ್ತು ಅಲ್ಲಿಯ ಪಂಚಾಯಿತಿ ಅಧ್ಯಕ್ಷರು ಅವರೆಲ್ಲ ಬಂದು ಮತ್ತು ಅಲ್ಲಿಂದ ತಗೊಂಡ್ಬಂದಿದ್ದು ಅಲ್ಲಿಗೆ.
ಎಷ್ಟು ಗಂಟೆ ಆಗಿದೆ ಏನೋ ಹೊತ್ತಿಸುವಾಗ?
ಹೆಣ ಹೊತ್ತಿಸುವಾಗ ಅಲ್ಲಿಂದ 11:30ಗೇನೋ ಹೊರಟಿದ್ದೇವೆ. ಇಲ್ಲಿ ಬಂದೇನು ಹೆಚ್ಚಿಗೆ ಏನು ಕೆಲಸ ಇರಲಿಲ್ಲ, ಬಾಯಿಗೊಂದು ನೀರು ಬಿಡೋ ಕ್ರಮ ಮಾಡಿ ಇಲ್ಲಿ ಸೌದೆ ಎಲ್ಲ ರೆಡಿ ಮಾಡಿದರು ಅವರೇ.
ಹ್ಞೂ ಹ್ಞೂ
ರೆಡಿ ಮಾಡಿ ತಕ್ಷಣ ಬೆಂಕಿ ಇಟ್ಟಿದ್ದು.
ಹ್ಞೂ ಎಷ್ಟು ಒಂದು ಸಂಜೆ ಆಗಿರ್ಬೋದಾ
ಸಂಜೆ ಇಲ್ಲ, 1:30 2 ಗಂಟೆ ಹಾಂ ಅಷ್ಟರೊಳಗೆ.
ಬೆಂಕಿ ಇಟ್ಟಿದ್ರೆ? ಹಾಂ, ಇದೆಲ್ಲ ಕಟ್ಟಿಗೆಲ್ಲ ಅವರೇ ರೆಡಿ ಮಾಡಿದ್ರಾ?
ಹಾಂ, ಎಲ್ಲ ರೆಡಿ ಮಾಡಿ ಅಲ್ಲಿ ನನ್ನ ತಂಗಿ ಮಗ ಎಲ್ಲ ಅಲ್ಲಿ ಮಣಿಪಾಲ ಬಂದಿದ್ದರು.
ಯಾರು? ಹ್ಞೂ
ಆಮೇಲೆ ಬಾಡಿ ನಾವು ಇಲ್ಲಿಗೆ ತರುವುದಂತ ಹೇಳಿದ ಮೇಲೆ ಅವರೊಂದು 4 ಜನ ಅಲ್ಲಿಂದ ವಾಪಸ್ ಬಂದಿದ್ದರು.
ಹ್ಞೂ
ಮಣಿಪಾಲದಿಂದ ವಾಪಸ್ ಬಂದು ಮತ್ತೆ ಇಲ್ಲಿ ಊರಿನವರೆಲ್ಲ ಬಂದು ಸೌದೆಲ್ಲ ರೆಡಿ ಮಾಡಿ ಇಟ್ಟಿದ್ದರು.
ಪೊಲೀಸ್ ಪ್ರೊಟೆಕ್ಷನ್ ಇತ್ತಾಗ?
ಹಾಂ, ಪೊಲೀಸ್ನವ್ರು ಬಂದಿದ್ದರು.
ಪ್ರೊಟೆಕ್ಷನ್ ಎಲ್ಲ ಇದ್ದೇ ಬಂದದ್ದು.
ಹಾಂ, ಇದ್ದ ಬಂದು.
ಹ್ಞೂ ಕಾರ್ ಏನೋ ಅದು ವ್ಯಾನ್ ಏನೋ ಹೊಂಡಕ್ಕೆ ಬಿತ್ತು ಅಂತ ಕೇಳಿ,
ಅದು ಒಂದು ದನದ ಕರು ಅಡ್ಡ ಬಂದು ಇಲ್ಲಿ.
ನೀವು ಆ ಗಾಡಿಯಲ್ಲೇ ಇದ್ರಾ?
ಹಾಂ, ನಾನು ಆಂಬುಲೆನ್ಸಲ್ಲಿ ಬಾಡಿ ಒಟ್ಟಿಗಿದ್ದೆ.
ಹ್ಞೂ
ದನದ ಕರು ಅಡ್ಡ ಬಂತು, ಅವರು ಏನೋ ಕಂಟ್ರೋಲ್ ಮಾಡಿ ನಿಲ್ಲಿಸಿದ್ರು, ಇಲ್ಲಾಂದರೆ ಏನೋ ಅಷ್ಟು ಸ್ಪೀಡ್ ಇತ್ತು, ಏನೋ ಆಗ್ಬೋದಿತ್ತು.
ಹ್ಞೂ
ಅವರೊಂದು ಒಳ್ಳೆ ಇದು ಮಾಡಿ ಗಾಡಿ ನಿಲ್ಲಿಸಿ, ಹಾಗಾಗಿ ಆನಂತರ ಅಲ್ಲಿ ಎಲ್ಲ ಇದ್ದರು ಆಚೆ ಈಚೆ ಎಲ್ಲ ಗಾಡಿ ಎತ್ತಿ ಬಿಟ್ಟರು.
ಆನಂತರ
ಮತ್ತು ಸೀದಾ ಅಲ್ಲಿ ಹೋದ್ರು.
ಮತ್ತು ಅವರು ಏನೋ ಹೋಟ್ಲಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಾಯಿದ್ರು ಅಂತೇಳಿ ಕೇಳ್ಪಟ್ಟೆ, ಆ ಡ್ರೈವರ್.
ಅವರು ಹೇಳಿದರು ನನ್ನ ಹತ್ರ, ನನಗೆ ಅವರು ಪರಿಚಯ ಇಲ್ಲ. ಹೆಬ್ರಿಯಲ್ಲಿ ಅವರು ಅಲ್ಲಿ ಮಣಿಪಾಲಕ್ಕೆ ಹೋದಾಗ ಅವರೇ ಬಂದು ಹೇಳಿದ್ರು ನನ್ನ ಹತ್ರ, ನಾನು ಅವನು ಜೊತೆಗೆ ಹೋಟ್ಲಲ್ಲಿತ್ತು ಚಿಕ್ಕ ವಯಸ್ಸಿನಲ್ಲಿ ಹೆಬ್ರಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾನೊಂದು ಹೋಟ್ಲಲ್ಲಿದ್ದೆ, ಅವನೊಂದು ಹೋಟ್ಲಲ್ಲಿದ್ದ, ಹಾಗಾಗಿ ಸ್ವಲ್ಪ ಪರಿಚಯ ನನಗೆ ನೋಡಿದ ಕೂಡಲೇ ಅವನೇ ಆಗಿರ್ಬೋದು ಅಂತ ಸ್ವಲ್ಪ ಡೌಟ್ ಆಯಿತು ಅಂತ ಹೇಳಿದರು.
ಹ್ಞೂ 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 ಹೇಗಿದ್ರು vikramgowda ಸಣ್ಣ ವಯಸ್ಸಲ್ಲಿ?
ಸಣ್ಣ ವಯಸ್ಸಿನಲ್ಲಿ ತೊಂದರೆ ಇಲ್ಲ, ಒಳ್ಳೆಯ ರೀತಿಯಲ್ಲೇ ಇದ್ದ, ಒಳ್ಳೆಯ ಹುಡುಗ. ಈಗ ನನಗೆ 2 ವರ್ಷ 2 ವರ್ಷ 2 ವರ್ಷ.
ನಿಮಗೂ ಅವ್ರಿಗೆ ಎಷ್ಟು ಡಿಫ್ರೆನ್ಸ್? 2 ವರ್ಷ ಡಿಫ್ರೆನ್ಸ್. ಹ್ಞೂ
ನಾನು ಅವನು ಬಾಲ್ಯದಿಂದಲೂ ಜೊತೆಯಲ್ಲಿ ಕಳೆದಿದ್ದು ಸ್ವಲ್ಪ ಕಡಿಮೆ. ನಾವಂದರೆ ಹೀಗೆ ಹೊರಗೆ ಹೋಟ್ಲಲ್ಲಿ ಅಲ್ಲಿ ಇಲ್ಲಿ ಅವನೊಂದು ಕಡೆ ನಾನೊಂದು ಕಡೆ ಹಾಗೆ ಇದ್ದಿದ್ದೇ ಜಾಸ್ತಿ.
ಹ್ಞೂ
ಮತ್ತು ನಾನು ಮುಂಬೈಯಲ್ಲಿ ಇದ್ದೆ ಲಾಸ್ಟು. ಮತ್ತು ಹೋಗುವಾಗ ಒಂದು ಸಾರಿ ಅವನನ್ನು ಕರ್ಕೊಂಡು ಹೋಗಿದ್ದೆ, ನನ್ನ ತಂಗಿ ಸಹ ಅಲ್ಲೇ ಇದ್ಲು. ಒಂದು ಸಾರಿ ಕರ್ಕೊಂಡೋಗಿ ಒಂದು 8 ದಿವಸವರೆಗೆ ನನ್ನ ಜೊತೆ ಇದ್ದ ಅವ.
ಅವ್ರು 4ನೇ ಕ್ಲಾಸ್ ಕಲ್ತದ್ದು, ನಿಮ್ಮದು?
ಹಾಂ, 4ನೇ ಕ್ಲಾಸ್ ಕಲಿಸಿದ. ನಂದು 5.
ಹಾಂ, 5th standard.
ಹಾಂ,
ಸೊ ಆ ನಂತರ ಅವರು ಕೆಲಸಕ್ಕೆ ಹೋಗಿದ್ರೆ ಎಲ್ಲಿ?
ಇಲ್ಲಿ ಮನೆ ಹತ್ರ ಎಲ್ಲ ಕೆಲಸ ಮಾಡ್ತಿದ್ದ. ಮನೆ ಹತ್ರ ಇಲ್ಲಿ ಹೋಟೆಲ್ ಹೆಬ್ರಿಯಲ್ಲಿದ್ದ ಚಿಕ್ಕ ವಯಸ್ಸಿನಲ್ಲಿ.
ಹೋಟೆಲ್ಗೆ ಏನೋ ಹೋದ್ರು ಅಂತೆ. ಹ್ಞೂ ಹ್ಞೂ
ಆಮೇಲೆ ಮಂಗಳೂರಲ್ಲೆಲ್ಲ ಇದ್ದ. ಮಂಗಳೂರಲ್ಲಿ ಹೋಟೆಲಲ್ಲಿ ಕೆಲಸ ಮಾಡಿದ್ದ ಸ್ವಲ್ಪ ಟೈಮು.
ಹ್ಞೂ ಹೋಟ್ಲಲ್ಲಿ ಏನು ವೆಯ್ಟರಾ?
ಮತ್ತು ಹೊರಗಡೆಯಲ್ಲಿ ಹೋಗಲಿಲ್ಲ, ಇಲ್ಲೇ ವೈಟರು. ಮತ್ತು ಇಲ್ಲೆಲ್ಲ ಇರುವಾಗ ಎಲ್ಲ ಕೆಲಸ ಮಾಡ್ತಿದ್ದ. ಅಲ್ಲೆಲ್ಲ ವೈಟ್ರು ಅದು ಇದೆಲ್ಲ ಮಾಡ್ತಿದ್ದ.
ಹ್ಞೂ ಹ್ಞೂ ಹ್ಞೂ
ನಾನೆಲ್ಲ ಹೋಗಿದ್ದು ಕಡಿಮೆ, ಅಲ್ಲಿಗೆಲ್ಲ ಹೋಗಲಿಲ್ಲ ಮಂಗಳೂರಿಗೆಲ್ಲ. ಇಲ್ಲೆಲ್ಲ ಇರುವಾಗ ನಾವೆಲ್ಲ ಸ್ಕೂಲಲ್ಲಿ ಇದ್ದಾವಾಗ ಚಿಕ್ಕ ವಯಸ್ಸು, ಅವನು ಹೋಟ್ಲಲ್ಲಿದ್ದ, ನಾನು ಸ್ಕೂಲ್ಗೆ ಹೋಗ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಸ್ಕೂಲ್ ಬಿಟ್ಟೆ, ನಾನು ಸ್ವಲ್ಪ ಸಮಯ ಹೋಟ್ಲಲ್ಲಿ ಕೆಲಸ ಮಾಡಿದೆ. ಮತ್ತು ನನ್ನ ತಂಗಿ ಎಲ್ಲ ಅಲ್ಲಿ ಮುಂಬೈನಲ್ಲಿ ಇದ್ದರು, ಅಲ್ಲಿಗೆ ನನ್ನ ಕರ್ಕೊಂಡು ಹೋದರು.
ಹ್ಞೂ.
ನಾನು ಹಾಗೆ ಮುಂಬೈ ಮತ್ತು ಬೆಂಗಳೂರು, ಗೋವಾ ಹೀಗೆ ಹೊರಗೆ ಇದ್ದಿದ್ದೇ ಜಾಸ್ತಿ ನಾನು ಅವನು ಮನೆಯಲ್ಲಿದ್ದಿದ್ದು, ಅವನು ನಾನು ಜೊತೆಯಾಗಿ ಹೆಚ್ಚು ಟೈಮು ಎಲ್ಲಿ
ನೀವು ಮನೆಯಲ್ಲಿದ್ದದ್ದು ಕಡಿಮೆ. ಎಷ್ಟು ವರ್ಷ ಇದ್ರಿ ಮನೆಯಲ್ಲಿ ಅವರು ನೀವು ಜೊತೆಯಾಗಿ ಸಾಧಾರಣ?
ಸಾಧಾರಣ ಅಂದರೆ ಕಂಟಿನ್ಯೂ ಆಗಿ ಇರಲಿಲ್ಲ, ಸ್ವಲ್ಪ ಸಮಯ ಬಂದರೆ ಎಲ್ಲ ಇದ್ದು ಮತ್ತೆ ಎಲ್ಲರೂ ಒಂದು ಕಡೆ ನಾನು ಹೋಗೋದು, ಹೋಟ್ಲಿಗೆ ಒಂದು ಹೋಗೋದು ಕೆಲಸಕ್ಕೆ, ಹಾಗೆ ಹೊರಗಡೆ ಜಾಸ್ತಿ ಇದ್ದದ್ದು ನಾನು.
ಹ್ಞೂ ಹ್ಞೂ ಹ್ಞೂ. ಮೀಟ್ ಆಗ್ತದದ್ದು ಕಡೆಯ ಬಾರಿ ಯಾವಾಗ ನೋಡಿ ಅಂದರೆ ಮೀಟ್ ಆದದ್ದು?
ಕಡೆಯ ಬಾರಿ ನಾನು ಮುಂಬೈ ಕರ್ಕೊಂಡು ಹೋಗಿದ್ದೆ ಅಲ್ಲ ಅವನ್ನ, 8 ದಿವಸ ಮುಂಬೈಯಲ್ಲಿ ಇದ್ದು ಬಂದು ನಾನು ಕೆಲಸಕ್ಕೆ ಹೋದವ, ನಾನು ಅಲ್ಲೇ ಉಳಿದೆ ಕೆಲಸಕ್ಕೆ.
8 ದಿವಸ ಮುಂಬೈಯಲ್ಲಿದ್ದರು. ಹ್ಞೂ
ಅವನನ್ನು ಮನೆಗೆ ಕಳಿಸಿದೆ, ಬಸ್ಸಲ್ಲಿ ಮನೆಗೆ ಕಳಿಸಿದೆ.
ಹ್ಞೂ
ಬಂದು ಸ್ವಲ್ಪ ಟೈಮ್ ಇದ್ದ ಮನೆಯಲ್ಲಿ, ಮನೆಯ ಕೆಲಸ ಆಗ್ತಿತ್ತು, ಸ್ವಲ್ಪ ಗೋಡೆ ಎಲ್ಲ ಆಗ್ತಿತ್ತು, ಅದೆಲ್ಲ ಮಾಡ್ತಿದ್ದ. ಆಮೇಲೆ ಒಂದು ದಿವಸ ಅಮ್ಮ ಫೋನ್ ಮಾಡಿದರು, ಹೀಗೀಗೆ ಅವನಿಲ್ಲ ಅಂತ ನನಗೆ ಫೋನ್ ಮಾಡಿದರು.
ಹ್ಞೂ.
ಅಲ್ಲಿಗೆ ಶುರು ಮಾಡಿದರು, ಎಲ್ಲಿ ಹೋಗಿದ್ದಾನಂತ ಗೊತ್ತಿಲ್ಲ ಮಾರಾಯ ಹೀಗೀಗೆ ಅಂತ. ಮತ್ತು
ಮುಂಬೈಯಿಂದ 15,000 ಏನೋ ಕೊಟ್ಟಿದ್ರು ಅಂತೆ.
ಸ್ವಲ್ಪ ಹಣ ಎಲ್ಲ ತಗೊಂಡು ಕೊಟ್ಟಿದ್ದಾನೆ, ಅಂದರೆ ಮನೆ ಕೆಲಸ ಎಲ್ಲ ಸ್ವಲ್ಪ ಇತ್ತಲ್ಲ, ನನ್ನ ಭಾವ ಎಲ್ಲ ಸ್ವಲ್ಪ ಇದು ಮಾಡಿ ಕೊಟ್ಟಿದ್ದರು, ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡು ಮಾರಾಯ ಅಂತ ಸ್ವಲ್ಪ ಹಣ ಕೊಟ್ಟು ಕಳಿಸಿದರು.
ಹ್ಞೂ ಹ್ಞೂ ಹ್ಞೂ
ನನ್ನ ಹತ್ರ ನಾನು ಹೋಗಿದ್ದಷ್ಟೇ, ಅವರು ಹತ್ರ ಸ್ವಲ್ಪ ಹಣ ಇತ್ತು ಕೊಟ್ಟಿದ್ದರು ಅವರು, ಮನೆ ಕೆಲಸ ಎಲ್ಲ ಮುಗಿಸು ಅಂತ.
ಹ್ಞೂ
ಅದನ್ನು ಎಂತ ಮಾಡಿದಾನಂತ ಗೊತ್ತಿಲ್ಲ.
ಹ್ಞೂ. ಮನೆಯಲ್ಲಿ ಏನಾದರೂ ಸಾಮಗ್ರಿಯನ್ನು ಕೊಟ್ಟಿದ್ರ ಅಮ್ಮನಿಗೆ?
ಇಲ್ಲ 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 ಆತ ಇಲ್ಲ, ಆತ ಸಹ ಮನೆಯೆಲ್ಲ ಅವನೇ ನೋಡ್ಕೊಳ್ತಿದ್ದು.
ದಿನಸಿ, ಅಕ್ಕಿ ಎಲ್ಲ? ಹಾಂ.
ಅವನು ಸ್ವಲ್ಪ ಸ್ವಭಾವ ಒಂದೆಂತ ಮಾತಾಡೋದು ಕಡಿಮೆ,
ಓ, ಮಾತಾಡೋದಿಲ್ಲ.
ಅವನಾಗಿರ್ತ. ಈಗ ಅಮ್ಮ ಏನಾದರೂ ಕೇಳಲಿಕ್ಕೆ ಹೋದರೆ ಒಂದು ಸರಿ ಜೋರು ಮಾಡಿದರೆ ಮತ್ತೆ ಅಮ್ಮ ಕೇಳಲಿಕ್ಕೆ ಹೋದರೆ ಅವರಿಗೆ ಹೆದರಿಕೆ ಆಗ್ತಿತ್ತು, ಅವರೇ ಇದ್ದಿದ್ದು.
ಓ.
ಅವನು ಮಾತು ಕಡಿಮೆ, ಏನಾದರೂ ಕೇಳಿದರೆ ಸುಮ್ಮನೆ ಇರೋದು, ಆ ಥರ ಆ ಸ್ವಭಾವದವನು ಅವನು ಚಿಕ್ಕನಿಂದಲೂ.
ಹ್ಞೂ. ಚಿಕ್ಕಂದಿಂದಲೂ. ಹ್ಞೂ
ಮಾತೆಲ್ಲ ಸ್ವಲ್ಪ, ಮತ್ತು ಭಾರಿ ಚುರುಕು.
ಹ್ಞೂ.
ಅವನು ಇದ್ದಿದ್ದರೆ ಇವತ್ತು ನಮಗೆ ಎಲ್ಲ ಹೀಗೆ ಖುಷಿಯಾಗಿ ಇರ್ಬೋದಿತ್ತು.
ಚುರುಕಂದರೆ ಯಾವ ರೀತಿ?
ಚುರುಕು ಅಂದರೆ ಕೆಲಸ ಅದು ಇದು ಎಲ್ಲ ಕಾಡುತ್ಪತ್ತಿ ಅದು ಇದೆಲ್ಲ ಮಾಡ್ತಿದ್ದ ಅವನು. ಈಗ ಮನೆ ಹತ್ರ ಎಲ್ಲ ತೋಟ ಮಾಡಿದ್ದಾನೆ, ಅದೆಲ್ಲ ಅವನೇ ಮಾಡಿದ್ದು.
ಓ, ಕೃಷಿ ಇದೆಲ್ಲ ತೋಟ.
ಆ ಕಲ್ಲಿದು ಎಲ್ಲ ಅಗಲೆಲ್ಲ ಮಾಡಿ ತೋಟ ಎಲ್ಲ ಮಾಡಿದ್ದು.
ಹ್ಞೂ ಹ್ಞೂ.
ಕೆಲಸದಲ್ಲಿ ಸಹ ಭಾರಿ ಒಂದು ಹುಷಾರಿದ್ದ.
ಸೊ ಅಮ್ಮನಲ್ಲಿ ಏನು ಹೇಳಿದ್ರಂತೆ ಕಡೆಯದಾಗಿ?
ಅಮ್ಮನ ಹತ್ರ ಎಂಥದ್ದು ಹೇಳಲಿಲ್ಲ ಅವನು. ಅವನಿಗೆ ಒಂದು ಶೃಂಗೇರಿಯಲ್ಲಿ ಒಂದು ಕೋರ್ಟಲ್ಲಿ ಕೇಸಿತ್ತು, ಅದು ಪೊಲೀಸ್ನವರು ಹೊಡೆದಿದ್ದಾರಂತ ಹೇಳ್ತಿದ್ದಾರಲ್ಲ, ನಾನು ಇರಲಿಲ್ಲ ಅವಾಗ.
ಯಾವುದ್ರದ್ದು? ಹಾಂ, ಹೌದು. ಅದಕ್ಕಿಂತ ಮುಂಚೆ ವಿಮೋಚನಾ ರಂಗದಲ್ಲಿ.
ಅದು ಹೌದು, ಆವಾಗೇನೊಂದು ಕೇಸ್ ಇತ್ತಂತೆ.
ಹಾಂ.
ಅಮ್ಮ ಎಣಿಸಿದ್ದು ಅಲ್ಲಿಗೆ ಹೋಗಿ ಬರ್ತಿದ್ದ ಅವನು, ತಿಂಗಳಿಗೆ ಒಂದು ಸರಿ ಏನೋ ಹೋಗ್ತಿದ್ದಂತೆ.
ಹ್ಞೂ
ಅಮ್ಮ ಎಣಿಸಿದ್ದು ಅಲ್ಲಿ ಕೋರ್ಟಿಗೆ ಹೋಗಿರಬೇಕು ಅಂತ ಸುಮ್ಮನಿದ್ದು. ಮತ್ತು ನಮ್ಮ ಅತ್ತೆ ಮನೆಯೆಲ್ಲ ಅಲ್ಲಿದೆ, ಮಾವನ ಮನೆಯೆಲ್ಲ. ಮತ್ತೆ ಎಣಿಸಿದ್ರು ಅಲ್ಲಿ ಹೋಗಿರ್ಬೇಕು, ಅಲ್ಲಿ ಹೋಗಿದರೆ ಒಂದು 2 ದಿವಸ ಎಲ್ಲ ಇರ್ತಿದ್ದ ಅವನು, ಅಲ್ಲಿ ಹೋಗಿರ್ಬೇಕಂತ ಸುಮ್ಮನೆ ಇದ್ದರು ಸ್ವಲ್ಪ ದಿವಸ. ಮತ್ತು ಇಲ್ಲ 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 ಇಲ್ಲ, ನನಗೊಂದು 15 ದಿವಸದ ಮೇಲೆ ಫೋನ್ ಮಾಡಿದರು.
ಹ್ಞೂ
ನಾನು ಹಾಗೆ ಅಂತ ರೆಡಿಯಾಗಿ ಬರುವಾಗ ಒಂದು ತಿಂಗಳಾಯ್ತು ಇಲ್ಲಿ.
ಹ್ಞೂ.
ಅವನು ಹೋಗಿ ಒಂದು ತಿಂಗಳ ಮೇಲೆ ನಾನು ಬಂದಿದ್ದೆ. ಮನೆಯಲ್ಲಿ ಸಹ ಏನು ಹೇಳಲೇ ಇಲ್ಲ ಅವನು.
ಕಾಂಟ್ಯಾಕ್ಟಿಗೆ ಸಿಗಲಿಲ್ಲ.
ಇಲ್ಲ ಇಲ್ಲ, ಅಮ್ಮನ ಹತ್ರ ಸಹ ಎಂಥ ಸಹ ಹೇಳಲಿಲ್ಲ.
ಓಹ್. ಆ ದಿನ. ಹ್ಞೂ.
ಆ ದಿನ ಬಿಟ್ಟು ಹೋದವರು ಮತ್ತೆ ಸಿಗಲೇ ಇಲ್ಲ, ಕಾಂಟ್ಯಾಕ್ಟಿಗೂ ಸಿಗಲಿಲ್ಲ, ನಿಮ್ಮ ಮನೆಗೂ ಬರಲಿಲ್ಲ, ಅಲ್ಲೂ ಬರ್ತಾ ಇರಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಮಗೆ ಇಲ್ಲ, ಬರಲಿಲ್ಲ. ಇಲ್ಲ, ನಾವು ಹೀಗೆ ಯಾರಾದರೂ ಹೇಳೋದಕ್ಕೆಲ್ಲ ಅಲ್ಲಿ ಬಂದಿದ್ದಾರಂತೆ ಇಲ್ಲಿ ಬಂದಿದ್ದಾರಂತೆ ಅಂತ ಹೇಳೋದು ಬಿಟ್ಟರೆ ನಮಗೆ ಕಾಂಟ್ಯಾಕ್ಟ್ ಅವನದು ಆಗಲಿಲ್ಲ.
ಹ್ಞೂ. ನಿಮ್ಮ ಮನೆಗೆ ಯಾವತ್ತಾದರೂ ಪೊಲೀಸರು ಬಂದಿದ್ದಾರಾ ಅಂತ ಹೇಳಿದರೆ ಅವನು ಇದ್ದಾನ ಅಂತೇಳಿ ಹುಡ್ಕೊಂಡು ಏನಾದರೂ?
ಇಲ್ಲ, ಆ ಥರ ಬರ್ತಿದ್ರು, ಎಲ್ಲ ಕೇಳ್ತಿದ್ರು ಅಷ್ಟೇ.
ಇಲ್ಲಿಗೂ ಬರ್ತಾ ಇದ್ದಾರಾ?
ಇಲ್ಲಿಗೆ ಸಹ ಬರ್ತಿದ್ರು.
ಹಾಂ ಹಾಂ
ಆದರೆ ಕೇಳಿ ಬರ್ತಾರೆ. ನನಗೇನು ಇದುವರೆಗೆ ಏನು ಯಾವ ತೊಂದರೆನೂ ಮಾಡಲಿಲ್ಲ.
ಹಾಂ.
ಬರುವುದಾದರೆ ಇಲ್ಲಿ ಕೇಳಿ ಬರ್ತಾರೆ, ನಿನಗೇನು ಪ್ರಾಬ್ಲಮ್ ಆಗ್ತದಾ, ಬಾಡಿಗೆ ಮನೆಯಲ್ಲಿ ಇದ್ದಿ, ನಿನಗೆ ಪ್ರಾಬ್ಲಮ್ ಆಗೋದಾದರೆ ಬರುವುದಿಲ್ಲ, ನೀನು ಹೊರಗೆ ಬಾ, ಬರ್ಬೋದು ಅಂತ ಹೇಳಿದರೆ ಬರ್ತೀವಿ ಅಂತ ಬಂದು ಮಾತಾಡ್ತಾರೆ ಒಳ್ಳೆ ರೀತಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಇವಾಗ ಯಾವ ಸ್ಟೇಷನ್ ಬೇಕಿದ್ದರೆ ಕರೀತಾರೆ. ಯಾವ ತೊಂದರೆ ನನಗೆ ಇದುವರೆಗೆ ಪೊಲೀಸ್ನವರಿಂದ ಇಲ್ಲ.
ಮಾಡಲಿಲ್ಲ. ಅಂದರೆ ಬಂದಿದ್ದಾನ, ಒಂದು ವೇಳೆ ಬಂದರೆ ಸರೆಂಡರ್ ಆಗಲಿ ಅಂತೇಳಿ.
ಬಂದು ಇಲ್ಲಿ ಸುಮಾರು ಸರಿ ಟೈಮೆಲ್ಲ ಬಂದು ಹೇಳಿದರು, ಅವನು ಹೀಗೆ ಒಳ್ಳೆಯ ಜೀವನ ಮಾಡ್ಬೋದು, ಶರಣರಾದ ಈ ಥರ ಎಲ್ಲ ಗೌರ್ಮೆಂಟಿಂದೆಲ್ಲ ಸವಲತ್ತುಗಳು ಉಂಟು, ನಿನಗೇನಾದರೂ ಕಾಂಟ್ಯಾಕ್ಟ್ ಆಗೋ ಥರ ಯಾರಾದರೂ ಇದ್ದರೆ ಹೇಳಿ
ಹ್ಞೂ ಹ್ಞೂ
ಮಾಡು, ಅದಕ್ಕೆ ಏನು ಎಲ್ಲ ಸಪೋರ್ಟ್ ಬೇಕಲ್ಲ ನಾವು ಮಾಡ್ತೀವಿ ಅಂತೆಲ್ಲ ಹೇಳ್ತಿದ್ರು ಬಂದವರು.
ಹ್ಞೂ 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 ಹ್ಞೂ. ಅಷ್ಟೇ, ಬೇರೆ ಏನು ಕಿರಿಕಿರಿ ಪೊಲೀಸರ?
ಇಲ್ಲ ಇಲ್ಲ ಇಲ್ಲ, ಬೇರೆ ಯಾವ ಕಿರಿಕಿರಿ ನನಗೆ ಇದುವರೆಗೆ ತೊಂದರೆ ಮಾಡಲಿಲ್ಲ.
ಸೊ ಆ ದಿನ ಹೋದವನನ್ನು ನೋಡಿದ್ದು ಇದೇ ಹೆಣವಾಗಿ ಕಡೆ.
ಡೆಡ್ ಹೆಣವಾಗಿ. ಆಮೇಲೆ ನಾನು ಮತ್ತೆ ಮದುವೆ ಆಯ್ತು, ನಾನು ಮನೆ ಬಿಟ್ಟು ಒಂದು 18 ವರ್ಷ ಆಯಿತು, ಹೊರಗಡೆನೇ ಇದ್ದೆ.
ಹ್ಞೂ ಹ್ಞೂ
ಯಾವಾಗ ಒಂದು ಸರಿ ಹೋದರೆ ಹೋದೆ, ಇಲ್ಲಾದರೆ ಇಲ್ಲ.
ಹ್ಞೂ
ನನ್ನ ಭಾವ ಲಾಸ್ಟ್ ಟೈಮ್ ತೀರೋದಲ್ಲಿ ಒಂದು ಸರಿ ಹೋಗಿದ್ದೆ, ಅದ್ರ ಮೇಲೆ ಹೋಗಲಿಲ್ಲ ಆ ಕಡೆ.
ಹ್ಞೂ ಹ್ಞೂ. ನೀವು ವಿಮೋಚನಾ ರಂಗ.
ಅಮ್ಮ ತೀರಿ ಹೋಗುವಾಗಲೂ ನಾನು ಇಲ್ಲೇ ಇದ್ದೆ, ಮುದ್ರಾಡಿಯಲ್ಲೇ ಇದ್ದೆ.
ಓ.
ಅಮ್ಮ ತೀರಿ ನನ್ನ ಜೊತೆನೇ ಇದ್ದರು ಅವ್ರು, ಆರಾಮಿರಲಿಲ್ಲ ಸ್ವಲ್ಪ.
ಹ್ಞೂ.
ಮತ್ತು ಸ್ವಲ್ಪ ಆರಾಮಾದರು ಮತ್ತೆ ಅಲ್ಲಿ ತೋಟ ಎಲ್ಲ ಇತ್ತಲ್ಲ, ನಾನು ಹೋಗಿ ಇರ್ತೀನಿ, ನೋಡ್ಕೊಂಡು ಇರ್ತೀನಿ ಅಂತ ಹೇಳಿದ್ರು. ಮತ್ತೊಂದಿನ ಇಲ್ಲಿ ಬಂದವರು ಸ್ವಲ್ಪ ಆಕ್ಸಿಡೆಂಟಾಗಿ, ಆಕ್ಸಿಡೆಂಟಲ್ಲಿ ಭಾವನ ಜೊತೆ, ನನ್ನ ತಂಗಿ ಗಂಡನ ಜೊತೆ ಬೈಕಲ್ಲಿ ಹೋಗುವಾಗ ಟೈರ್ ಬ್ಲಾಸ್ಟಾಗಿ ಆಕ್ಸಿಡೆಂಟಲ್ಲಿ ತೀರೋಗಿದ್ದು ಅಮ್ಮ.
ಆಕ್ಸಿಡೆಂಟಲ್ಲಿ ಸತ್ತೋದದ? ಹೋ. ಹತ್ರ ಭಾವನಿಗೆ, ಅಮ್ಮ ಅವರಿಗೆ ಹುಷಾರು ಕೂಡ ಇರಲಿಲ್ಲ.
ಭಾವನಿಗೆ ಅಂತ ಆಗಲಿಲ್ಲ. ಹಾಂ, ಯಾರಿಗೆ?
ತಂದೆಯವರು ನಿಮ್ಮದು?
ತಂದೆಯವರು ಮೊದಲಿದ್ದೀರಿ, ನಾವು ಚಿಕ್ಕವರು ಇರುವಾಗಲೇ.
ಓ, ಎಷ್ಟು ವರ್ಷ ಆಗುವಾಗ?
ತುಂಬ ವರ್ಷ ನಮಗೆ ನೋಡಿದ್ದೆಲ್ಲ ಅಷ್ಟು ನೆನಪಿಲ್ಲ.
ನೆನಪಿಲ್ಲ ತಂದೆಯವರು. ಹ್ಞೂ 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 ಹ್ಞೂ. ಅಂದರೆ ವಿಮೋಚನಾ ರಂಗ ಅನ್ನುವಂಥ ಏನೋ ಇದರಲ್ಲಿ ಇದ್ದರು ಅಂತೇಳಿ ನೀವು ಆ ಹೋರಾಟದಲ್ಲಿದ್ದರಾ?
ಇಲ್ಲ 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 ಇಲ್ಲ, ನಾನು ಆವಾಗ ಇರಲಿಲ್ಲ, ಮನೆಯಲ್ಲೇ ಇರಲಿಲ್ಲ ನಾನು.
ನೀವು ಹೋಗಲೇ ಇಲ್ಲ. ಹ್ಞೂ.
ನನ್ನ ತಂಗಿಯವ್ರ ಜೊತೆಲಿ ಮುಂಬೈನಲ್ಲಿ ಇದ್ದೆ ನಾನು.
ಆ ಟೈಮಲ್ಲಿ. ಹ್ಞೂ.
ಹೌದು.
ಒಂದು ಎಷ್ಟು ವರ್ಷ ಆಗಿತ್ತು ಬಿಟ್ಟು ಹೋಗುವಾಗ ಅವರು?
ಅವನಿಗೆ ಒಂದು 20 ವರ್ಷ ಆಗಿರ್ಬೋದು ಆವಾಗ.
ಹಾಂ ಹಾಂ.
ಹಾಂ, ಇವಾಗೆಲ್ಲ ಯಾವುದು ಫೋಟೋ ಎಲ್ಲ ಬರ್ತುಂಟು ಮೊಬೈಲೆಲ್ಲ, ಅದು ಆವತ್ತಿನ ಫೋಟೋ.
ಹ್ಞೂ.
ಹಾಂ, 20 ವರ್ಷದಿಂದ.
ಹಾಂ, 20 ವರ್ಷ. ಹ್ಞೂ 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 ಹ್ಞೂ. ಸೊ ಹಾಗಾದರೆ ನಿಮ್ಮನ್ನು ಪೊಲೀಸ್ ಯಾವುದಕ್ಕೂ ಕೂಡ ಕರೀಲಿಲ್ಲ ಮಹಜರು ಟೈಮಲ್ಲಿ ಆಗಲಿ, ನಿಮಗೆ ಡೈರೆಕ್ಟಾಗಿ ಕರೆದಿರುವಂಥದ್ದು ಮಣಿಪಾಲ ಹಾಸ್ಪಿಟಲ್ಗೆ ಬನ್ನಿ ಅಂತೇಳಿ.
ಹಾಂ,
ಬರೀ 5:30ಗೆ ಫೋನ್ ಮಾಡಿರುವಂಥದ್ದು ಮಾತ್ರ.
ಹ್ಞೂ,
ನಂತರ 5:30ಗೆ ನಿಮ್ಮನ್ನು ಮಣಿಪಾಲ ಹಾಸ್ಪಿಟಲ್ಗೆ ಬನ್ನಿ ಅಂತೇಳಿ ಹೇಳಿದರು. ನೀವು ಯಾವುದೇ ಕೆಲಸಕ್ಕೂ ಹೋಗಬೇಡಿ, ನಿಮ್ಮನ್ನು ನಾವು ಕರಿತೀವಿ ಅನ್ನುವಂಥ ವಿಚಾರದಲ್ಲಿ ಪೊಲೀಸರು ಹೇಳಿದರು.
ಹೇಳಿದ್ವಿ.
ಆ ದಿನ ಸೋಮವಾರ ಅಲ್ಲ ಅದು, ಮಂಗಳವಾರ.
ಅದೇ ಮಂಗಳವಾರ.
ಸೋಮವಾರ ಡೆತ್ ಆದದ್ದಾ?
ಹಾಂ, ಸೋಮವಾರ ಸಂಜೆ ಆಗಿತ್ತು.
ಎಷ್ಟು ಗಂಟೆಗೆ ಅಂತೆ ಅದು?
ಎಷ್ಟು ಗಂಟೆಗೆ ಅಂತ ನಮಗೆ ಹೇಳಲಿಲ್ಲ.
ಹಾಂ.
ಹಾಗೆ ನಮಗೆ ಅದೇ ಬೆಳಿಗ್ಗೆ ಫೋನ್ ಮಾಡಿ ನಮ್ಮ ಹತ್ರ ಎಷ್ಟು ಗಂಟೆಗೆ ಆಗಿದೆ ಅಂತೆಲ್ಲ ಅಂತ ಹೇಳಲಿಲ್ಲ.
ಹ್ಞೂ.
ಅಲ್ಲಿ ಜಯಂತ್ ಗೌಡ್ರ ಮನೆಗೆ ಏನೋ ರೇಷನ್ಗೆ ಎಲ್ಲ ಬರ್ತಾಯಿದ್ರು ಅಂತೇಳಿ ಕೇಳ್ಪಟ್ವಿ, ಅದು ಏನಾದರೂ ಗೊತ್ತಿದೆಯಾ ನಿಮಗೆ?
ಇಲ್ಲ ಇಲ್ಲ, ನಮ್ಗೆ ಗೊತ್ತಿಲ್ಲ. ನಮಗೆ ಅದು ನ್ಯೂಸಲ್ಲಿ ನೋಡಿ ಗೊತ್ತು, ಹೀಗೆ ರೇಷನ್ಗೆ ಅಂತ ಬಂದಲ್ಲಿ ಎನ್ಕೌಂಟ್ರ್ ಆಗಿದೆ ಅಂತ ನ್ಯೂಸ್ ನೋಡಿ ಗೊತ್ತು.
ಹ್ಞೂ ಹ್ಞೂ
ಮತ್ತು ಅಲ್ಲಿನ ವಿಚಾರ ನಮಗೆ ಯಾವುದು ನಮಗೆ ಗೊತ್ತಿಲ್ಲ.
ಹ್ಞೂ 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 ಎಷ್ಟನೇ ವಯಸ್ಸಲ್ಲಿ ಅವರು ಹೋಗಿದ್ದಂತ ಹೇಳಿದರೆ?
ಹಾಂ,
20.
ಅವನಿಗೊಂದು 20 ಆಗಿರ್ಬೋದು.
ಹ್ಞೂ ಹ್ಞೂ 20ನೇ ವಯಸ್ಸಲ್ಲಿ.
ಹೌದು. ಹ್ಞೂ.
ಸೊ ಆಗಲೇ ಸುಮ್ಮನೆ ಇದ್ದರು ಅಂತ ಹೇಳಿದರೆ ಯಾರ ತೊಂದರೆಗೂ ಕೂಡ ಹೋಗ್ತಾ ಇರಲಿಲ್ಲ, ಅವರಷ್ಟಕ್ಕೆ ಅವರಿರ್ತರು, ಮಾತಾಡಿದ್ದಕ್ಕೆ ಮಾತ್ರ ಉತ್ತರ ಕೊಡ್ತಾ ಇದ್ರು.
ಇಲ್ಲ ಇಲ್ಲ ಇಲ್ಲ. ಹಾಂ. ಹ್ಞೂ.
ನಿಮ್ಮಲ್ಲೂ ಹಾಗೆಯಾ?
ಹಾಂ, ನನ್ನಲ್ಲೂ ಹಾಗೆ, ಎಲ್ಲರ ಹತ್ರನೂ ಹಾಗೆ.
ಹಾಂ. ಹ್ಞೂ
ಮನೆಯಲ್ಲಿ ಹೆಚ್ಚಿಗೆ ಮಾತೆಲ್ಲ ಇಲ್ಲ, ಮೌನವೇ ಜಾಸ್ತಿ.
ಹ್ಞೂ ಹ್ಞೂ
ಕೆಲಸ ಎಲ್ಲ ಒಳ್ಳೆಯದು, ಅವನ ಪಾಡಿಗೆ ಅವನು ಇರುವವನು ಹಾಗೆ.
ಕೆಲಸ ಮಾಡೋದು ಮಾತ್ರ.
ಹ್ಞೂ.
ಮತ್ತು ಜಾಸ್ತಿ ಯಾರು ನೆರೆಕರೆ ಅವರ ಹತ್ರ ಏನು ಯಾರ ಹತ್ರ?
ಜಾಸ್ತಿ ಎಲ್ಲ ಇರ್ತಿದ್ದ, ಆದರೆ ಎಷ್ಟು ಬೇಕೋ ಅಷ್ಟೇ.
ಓಕೆ.
ಎಲ್ಲರಿಗೆ ಬೇಕಾದವನು. ಸ್ವಲ್ಪ ಏನಾದರೂ ಕೆಲಸ ಇದ್ದರೆ ಕರೆದ್ರೆ ಯಾರಾದರೂ ಹೋಗೋದು ಎಲ್ಲರಿಗೆ.
ಹಾಂ, ಹೋಗಿ ಕೂಲಿ ಕೆಲಸ.
ಯಾವುದಕ್ಕೂ ಮನೇಲಿ ಹೀಗೆ ಅರ್ಜೆಂಟ್ ಇತ್ತು ಮಾರ್ರೆ ಬಾ ಸ್ವಲ್ಪ ಅಂದರೆ ಹೋಗ್ತಿದ್ದ.
ಹ್ಞೂ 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 ಅದೇ ಏನು ಹೇಳ್ತೀರಾ ಕಡೆಯದಾಗಿ?
ಹ್ಞೂ, ಹೌದು, ಆ ಥರ ಇದ್ದವನು.
ಈಗ ಕಡೆಯದಾಗಿ ನೀವು ನೋಡಿರುವಂಥದ್ದು ಏನ ಬರ್ತೀರಿ, ಅವನು ಬರ್ತಾನೆ ಅನ್ನುವಂಥ ವಿಚಾರದಲ್ಲಿ ಏನಾದರೂ ಥಿಂಕ್ ಮಾಡಿದ್ರ? ಒಂದು ವೇಳೆ ಬರ್ತಾನೆ, ಶರಣರಾಗ್ತಾನೆ, ಶರಣ ಮಾಡಿಸುವ ಅಂತೇಳಿ.
ಇಲ್ಲ, ನಮಗೆ ಆ ಥರದ ಅಂತ ಇದಿರಲಿಲ್ಲ.
ಹ್ಞೂ
ನಾವು ಒಂದೊಂದು ಸರಿ ಎನಿಸಿದ ಅವನು ಇದ್ದಾನೋ ಇಲ್ವೋ ಅಂತ ನಮಗೆ ಡೌಟ್ ಆಗಿತ್ತು.
ಓಕೆ.
ಈಗ ಕಾಡಲ್ಲಿ ಇಷ್ಟು ವರ್ಷ ಇರಲಿಕ್ಕೆ ಸಾಧ್ಯ ಇಲ್ಲ. ಪೊಲೀಸ್ನವರು ಹೇಳ್ತಿದ್ರು ಅಲ್ಲಿ ಇದ್ದಾನಂತೆ ಇಲ್ಲಿ ಇದ್ದಾನಂತೆ ಅಂತ. ನ್ಯೂಸಲ್ಲಿ ಬಂದು ಅದೆಲ್ಲ ನೋಡಿ ನಾವು ಇದು ಮಾಡ್ದು ಬಿಟ್ಟರೆ ಮತ್ತು ನಮಗೆ ಅವ ಇದ್ದಾನಂತ ಗ್ಯಾರಂಟಿಯೂ ಇರಲಿಲ್ಲ. ಎಷ್ಟು ವರ್ಷ ಆಯಿತು ಕಾಡಲ್ಲಿ ಇರ್ಬೋದಾ ಅಂತ ನಮಗೆ ಒಂದು ಸಲ ಡೌಟ್ ಆಗ್ತಿತ್ತು. ಆದರೆ ಏನು ಮಾಡು, ಮೊನ್ನೆ ನೋಡಿ ನಮಗೆ ಇದ್ದಾನೆ ಅಂತ ಒಂದು ಇದಾಗಿತ್ತು.
ಒಂದು ವೇಳೆ ಬರ್ತಾ ಇದ್ದರೆ ಸರೆಂಡರ್ ಮಾಡಿಸ್ತಾ ಇದ್ರಿ?
ಇಲ್ಲ, ನಾವು ಹೇಗೆ ಯಾರ ಮುಖಾಂತರ ಆದರೂ ಏನಾದರೂ ಮಾಡ್ಬೋದಿತ್ತೇನೋ, ನಾವಾಗಿ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾರನ್ನಾರು ಗೊತ್ತಿದ್ದವರಿಗೆ ಹೇಳಿ ಹೀಗೀಗೆ
ಸೈಲೆಂಟ್ ಆಗಿದ್ರು ಬಟ್ ಹಠವಾದಿ ಆಗಿದ್ರು ಅಂತೇಳಿ.
ಹಠವಾದಿ ಆಗಿದ್ದು.
ಯಾಕೆಂತ ಹೇಳಿದ್ರೆ ಅಲ್ಲಿ ಗೌರಿ ಲಂಕೇಶ್ ಆ ಟೈಮಲ್ಲಿ ಎಲ್ಲರನ್ನು ನಕ್ಸಲರನ್ನು ಸರಣ್ ಮಾಡಬೇಕು ಅನ್ನುವಂಥ ವಿಚಾರದಲ್ಲೂ ಹೇಳಿದಾಗ ಇವರು ಒಪ್ಪಿಲ್ಲ ಅಂತೆ.
ಹ್ಞೂ.
ಬಾಕಿಯವರೆಲ್ಲರೂ ಒಪ್ಕೊಂಡಿದ್ರು, ಕೆಲವರು ಒಂದೆರಡು ಜನ ಒಪ್ಕೊಂಡಿದ್ರು, ಬಟ್ ಇವರು ಒಪ್ಕೊಂಡಿಲ್ಲ.
ಹಾಂ
ನೀವು ಹೇಡಿಗಳ ಥರ ಏನು ಶರಣರಾಗ್ತೀರಿ ಅನ್ನುವಂಥ ವಿಚಾರದಲ್ಲೂ ಕೂಡ ಹೇಳಿದ್ರಂತೆ ಅವರು.
ಹಾಂ.
ಅದು ನಮಗೆ ಒಂದು ವಿಷಯ ಕೇಳ್ಪಟ್ವಿ. So thank you so much sir, ಒಂದಷ್ಟು ವಿಚಾರವನ್ನು ಕೂಡ ತಿಳಿಸಿದ್ರಿ. ಸೊ ಇದು ಎಷ್ಟು ಅವರ.
ಅವನು ಹೋಗಿದ್ದು ಹೋಗಿದ ಈಗ ಈಗ ಎನ್ಕೌಂಟ್ರ್ ಆಯಿತು ಹೋಗಿ. ಆದರೆ ಒಂದು ಜೀವನ ಮಾಡಲಿಕ್ಕೆ ಒಂದು ಅವಕಾಶ ಇತ್ತು ಅವನಿಗೆ.
ಹ್ಞೂ
ಈಗ ಅವರು ಹೊಡೆದ್ರು ಬಡಿದ್ರು ಆ ವಿಚಾರ ಬೇರೆ.
ಹ್ಞೂ
ಈಗ ಹೊಡೆದ್ರಂತ ಅವ್ರ ಜೊತೆ ಹೋಗಿದ್ದು ಸ್ವಲ್ಪ ಸ್ವಲ್ಪ ಬೇರೆ. ಈಗ ಹೊರಗಡೆ ಬಂದು ನನಗೆ ಅದು ಬೇಡ, ಮನೆಯಲ್ಲಿ ಇರೋದು ಬೇಡ. ಈಗ ಈಗ ಹೆಬ್ರಿಯಲ್ಲೆಲ್ಲ ಹೋಟ್ಲಲ್ಲಿದ್ದವನಿಗೆ ತುಂಬ ಪರಿಚಯ ಹಾಗೆಲ್ಲ ಇತ್ತು. ಅಲ್ಲಿ ಬಂದು ನನಗೆ ಆ ಊರೇ ಬೇಡ ಅಂತ ಎಲ್ಲಾದರೂ ಹೊರಗೆ ಬಂದು ಆವಾಗೆಲ್ಲ ಅವಕಾಶ ಇತ್ತು, ಎಲ್ಲಾದರೂ ಸ್ವಲ್ಪ ಜಾಗ ಮಾಡಿ ಕೂತ್ಕೊಂಡು ಹಾಗೆಲ್ಲರೂ ಇದ್ದಿದ್ದರೆ ಇವತ್ತಿಗೆ ಅವನೆಲ್ಲ ನಾವು ಕೂಡ ಸಂತೋಷವಾಗಿರ್ಬೋದಿತ್ತು ಎಲ್ಲರೂ.
ಹ್ಞೂ
ಅವನು ಸ್ವಲ್ಪ ದುಡುಕಿ ನಿರ್ಧಾರ ತಗೊಂಡ.
ಹ್ಞೂ
ಹ್ಞೂ.
ಅದೇ ಈಗ ಪರಿಣಾಮ ಹೀಗೆ ಆಗಿದೆ ನೋಡಿ, ಏನೂ ಮಾಡಲಿಕ್ಕಿಲ್ಲ ಅದಕ್ಕೆ.
ಹ್ಞೂ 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 ಈ ಸ್ಥಿತಿಯಲ್ಲಿ ನೋಡ್ತೀರಿ ಅಂತೇಳಿ ಯೋಚನೆ ಮಾಡಿರಲಿಲ್ಲ.
ಯೋಚನೆ ಮಾಡಿರಲಿಲ್ಲ ನಾವು. ಅಣ್ಣ ಅಣ್ಣನೆಲ್ಲ ಅವರು ಹೇಗಿದ್ದರು ಏನಾದರೂ ಅಣ್ಣ ಅಣ್ಣನೇ.
ಹ್ಞೂ
ಅದೇ.
ಸರಿ sir, okay, thank you so much, thank you.
Okay yes.
So ಇದಿಷ್ಟು ವಿಕ್ರಮ್ ಗೌಡರವರ ತಮ್ಮ ಹೇಳುವಂಥ ಮಾತು ಅಂತ ಹೇಳಿದರೆ, ಒಂದು ವೇಳೆ ಶರಣರಾಗ್ತಾ ಇದ್ದರೆ ಅಥವಾ ಆ ಟೈಮಲ್ಲಿ ಏನಾದರೂ ಚೇಂಜ್ ಆಗಿ ಬರ್ತಾ ಇದ್ದರೆ ಖಂಡಿತವಾಗ್ಲೂ ನಾವು ಕೂಡ ಸಪೋರ್ಟ್ ಮಾಡ್ತಾ ಇದ್ವಿ ಅನ್ನುವಂಥ ವಿಚಾರದಲ್ಲಿ. ಸೊ ಹಾಗಾಗಿ ಸರ್ಕಾರ ಕೂಡ ಅಂತ ಹೇಳಿದರೆ ಮನವೊಲಿಸುವಂಥ ಪ್ರಯತ್ನವನ್ನು ನಿರಂತರವಾಗಿ ಪಡ್ತಾ ಇತ್ತು. ಏನಾದರೂ ನಿಮ್ಮ ಮನೆಗೆ ಬಂದರೆ ಖಂಡಿತವಾಗ್ಲೂ ನಮಗೆ ಹೇಳಿ, ಸೊ ಮನವೊಲಿಸಿ ಇಂಥ ಪ್ಯಾಕೇಜ್ ಇದೆ ಅನ್ನುವಂಥ ವಿಚಾರದಲ್ಲೂ ಕೂಡ ಹೇಳಿದರು. ತುಂಬಾ ಸೈಲೆಂಟ್ ಆಗಿದ್ದರು, ಮನೆಯಲ್ಲೂ ಕೂಡ ಯಾರಲ್ಲೂ ಕೂಡ ಮಾತಾಡ್ತಾ ಇರಲಿಲ್ಲ ಅಂತ ಹೇಳಿದರೆ, ಏನಾದರೂ ಮಾತಾಡ್ತಾ ಇದ್ದರೆ ಒಂದು ಪದ ಏನೋ ಮಾತಾಡ್ತಾ ಇದ್ರು ಅಂಥೇಳಿ ಅವರ ತಮ್ಮ ಕೂಡ ಹೇಳಿರುವಂಥ ಮಾತು. ಸೊ ಹಾಗಾಗಿ ಸೈಲೆಂಟ್ ಆಗಿದ್ದು ಏನೋ ಅಂತ ಹೇಳಿದರೆ, ಸೈಲೆಂಟ್ ಆದವರು ಮಾತಾಡೋದು ಕಮ್ಮಿ, ಬಟ್ ಅವರಿಗೆ ನೋವಾದರೆ ಖಂಡಿತವಾಗ್ಲೂ ಯಾರನ್ನೂ ಬಿಡೋದಿಲ್ಲ. ಸೊ ಈ ರೀತಿಯಾಗಿ ಹೋಗಿದ್ದಾರೆ ಅಂಥೇಳಿ ನಮ್ಗೆ ಅನಿಸುತ್ತೆ. ಇಡೀ ಗ್ರಾಮಸ್ಥರ ಎದುರುಗಡೆ, ಅಲ್ಲಿ ಇರುವಂಥ ಎಲ್ಲ ನೇಬರ್ಸ್ರ ಎದುರುಗಡೆ ಪೊಲೀಸರವರು ಹೊಡೆದಾಗ ಅವರಿಗೂ ಕೂಡ ಬೇಸರ ಆಗುತ್ತೆ, ಒಂದು ಪಾಠ ಕಲಿಸೇ ಕಲಿಸ್ತೇನೆ ಅನ್ನುವಂಥ ವಿಚಾರದಲ್ಲಿ. ಸೊ ಬಾಂಬೆಯಲ್ಲಿದ್ದರು, ಆನಂತರ ಬಾಂಬೆಯಿಂದ ಬಂದು ಯಾರಿಗೂ ಕೂಡ ಹೇಳಲೇ ಇಲ್ಲ. ಕೋರ್ಟಿಗೆ ಹೋಗಿದ್ದಾನೆ ಅನ್ನುವಂಥ ವಿಚಾರದಲ್ಲಿ ಇವರು ಥಿಂಕ್ ಮಾಡಿದರು. ಬಟ್ ಕೋರ್ಟಿಗೆ ಹೋಗಿರುವಂಥದ್ದಲ್ಲ, ಹೋಗಿರುವಂಥದ್ದು ನಕ್ಸಲರ ಜೊತೆ ಸೇರಿ ಈಗ ಮೃತರಾಗಿದ್ದಾರೆ. ಇದು ಒಂದು ಲೆಕ್ಕದಲ್ಲಿ ಎಲ್ರಿಗೂ ಪಾಠ ಆಗಬೇಕು. ಯಾಕೆಂತೇಳಿದ್ರೆ ಈ ಪ್ರಜಾಪ್ರಭುತ್ವ ದೇಶ ಅಂತ ಹೇಳಿದ್ರೆ ಎಲ್ಲದಕ್ಕೂ ಹಕ್ಕಿದೆ, ಎಲ್ಲರನ್ನು ಪ್ರಶ್ನೆ ಮಾಡುವಂಥ ರೈಟ್ಸ್ ಎಲ್ಲನೂ ಕೊಟ್ಟಿದೆ ನಮ್ಮ ಸಂವಿಧಾನ. ಸೊ ಹಾಗಾಗಿ ಎಲ್ಲರೂ ಅದಕ್ಕಾಗಿ ಯಾವ ರೀತಿಯ ಹೋರಾಟ ಕೂಡ ಮಾಡ್ಬೋದು, ಬಟ್ ಗನ್ ಹಿಡಿದು ಅಲ್ಲ ಅನ್ನುವಂಥ ವಿಚಾರದಲ್ಲಿ. ಹಾಗೆಯೇ ಈ ನಕ್ಸಲರ ಹತ್ರ ರಾಜಕೀಯದವರಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಒಂದು ಮುಖ್ಯವಾಗಿ ನಾನು ಹೇಳುವಂಥದ್ದು ಏನು ಅಂತ ಹೇಳಿದರೆ, ದಯಮಾಡಿ ಅವರ ಬೇಡಿಕೆಗಳೇನು, ಯಾವ ರೀತಿಯ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ, ಅವರ ಬೇಡಿಕೆಗಳೇನು, ಅದನ್ನೆಲ್ಲ ಈಡೇರಿಸುವ ಮುಖಾಂತರ ಅವರನ್ನು ಮುಖ್ಯವಾಹಿನಿಗೆ ತನ್ನಿ ಅಂತೇಳಿ. ಹಿಂದೆ ಯಾರು ನಕ್ಸಲರಾಗಿದ್ದರು ಅವರ ಜೊತೆಯನ್ನು ಕೂಡ ನಾವು ಮಾತಾಡಿಸಿದ್ವಿ, ನೀವು ನಕ್ಸಲರಾಗಬೇಡಿ, ಮುಖ್ಯವಾಹಿನಿಗೆ ಬನ್ನಿ ಅನ್ನುವಂಥ ವಿಚಾರದಲ್ಲಿ ಮನವೊಲಿಸಿದ್ರು. ಬಟ್ ಅವರಿಗೆ ಸಿಗುವಂಥ ಪ್ಯಾಕೇಜ್ ಇದುವರೆಗೂ ಸಿಗಲೇ ಇಲ್ಲ, ಅವರ ಬೇಡಿಕೆಗಳೇನಿದೆ ಅದು ಇದುವರೆಗೂ ಈಡೇರಲೇ ಇಲ್ಲ. ಸೊ ಹೀಗೆ ಈ ರೀತಿ ಮೋಸ ಮಾಡಬೇಕಾದ್ರೆ ಎಲ್ರಿಗೂ ಕೂಡ ಬೇಸರ ಆಗೇ ಆಗುತ್ತೆ. ಆವಾಗಲೇ ಹೇಳಿದಾಗೆ ನಿತ್ಯ ನಿರಂತರ ಎಲ್ಲದಕ್ಕೂ ಹೋರಾಟ ಮಾಡಿಯೇ ನಾವು ಪಡ್ಕೊಳ್ಳುವಂಥದ್ದು ಅಲ್ಲ. ಸರ್ಕಾರ ಆಗಿರ್ಬೋದು, ಭ್ರಷ್ಟ ಆಡಳಿತ ವ್ಯವಸ್ಥೆ ಏನಿದೆ, ಸೊ ಇದು ಸರಿಯಾಗಬೇಕು. ಇದು ಸರಿಯಾದರೆ ಖಂಡಿತವಾಗ್ಲೂ ಎಲ್ಲಾನು ಸರಿಯಾಗುತ್ತೆ.